ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕನಕ ಎಚ್ ನಾಯಕ್ ಮಾತಾಡೋದು. ಕನಕಗಿರಿ ಕ್ಷೇತ್ರದ BJPಯ ಒಂದು ಯುವ ಕಾರ್ಯಕರ್ತ. ತಾವೇನು ರಾಜ್ಯದಲ್ಲಿ ಇವಾಗ ನೋಡ್ತಾ ಇದ್ದೀರಾ, ಒಂದು ವಿಷಯ ಏನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ, ರಾಮುಲು ಅವರಿಗೆ ಏನು ಅವಮಾನ ಅಪಮಾನ ಮಾಡಿದಿರ್ತಕ್ಕಂಥ ವಿಷಯ ಅಂತ ತಾವೆಲ್ಲ ನೋಡ್ತಾ ಇದ್ದೀರ. ನಮ್ಮ ರಾಜ್ಯ ಉಸ್ತುವಾರಿ ಸಚಿವರ ಆಗಿರ್ತಕ್ಕಂಥ ರಾಧಾ ಮೋಹನ್ ಅವರು ಈ ರೀತಿಯಾಗಿ ಮಾತಾಡಬಾರ್ದಾಗಿತ್ತು. ಆಮೇಲೆ ಆ ರೀತಿಯ ಒಂದು ಪ್ರತಿಕ್ರಿಯೆ ಅವರು ಮಾತಾಡಿದಾಗ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಧ್ವನಿ ಎತ್ತಬೇಕಾಗಿತ್ತು. ಯಾಕಂದರೆ ರಾಮುಲು ತಾಕತ್ತು ರಾಜಮೋಹನ್ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ವಿಜಯೇಂದ್ರ ಅವರೇ ನಿಮಗೆ ಗೊತ್ತಿದೆ, ನಿಮ್ಮ ತಂದೆಯವ್ರಿಗೆ ಗೊತ್ತಿದೆ ರಾಮುಲು ತಾಕತ್ತು ಏನಿದೆ ಅಂತ. ಇದೇ ಬಾದಾಮಿಯಲ್ಲಿ ಏನೋ ಒಂದು 2018ರಲ್ಲಿ ಚುನಾವಣೆ ನಡೀತು, ಆ ಮೂಮೆಂಟಲ್ಲಿ ನಿಮ್ಮ ಅಪ್ಪವರೇ ಇದ್ದರು. ಅಷ್ಟು ನಿಮಗೆ ಒಂದು ಸಮುದಾಯದ ಶಕ್ತಿ, ನೀವು ಪ್ರಬಲ ನಾಯಕರಾಗಿದ್ದಿದ್ರೆ ಬಾದಾಮಿಯಲ್ಲಿ ಹೋಗಿ ನೀವು ಒಂದು ಸ್ಪರ್ಧೆಯನ್ನು ಮಾಡಬೇಕಿತ್ತು. ಆದರೆ ನೀವು ಅದು ಬಿಟ್ಟು ಒಂದು ಹಾಲುಮತ ಕುರುಬ ಸಮುದಾಯದವರಾಗಿರ್ಬೋದು, ವಾಲ್ಮೀಕಿ ನಾಯಕ ಸಮುದಾಯದವರಾಗಿರ್ಬೋದು, ನಾವು ಅಣ್ಣ ತಮ್ಮಳ ಥರ ಇದ್ದೀವಿ. ಆದರೆ ಶ್ರೀ ಸಿದ್ದರಾಮಯ್ಯನ ಅಪೋಸಿಟ್ವಾಗಿ ರಾಮುಲುನ ಒಂದು ಬಲಿಷ್ಠ ನಾಯಕ ಅಂತ ನಿಮಗೆ ಗೊತ್ತಿತ್ತು, ನಿಮ್ಗೆಲ್ಲರಿಗೂ ಗೊತ್ತು ಲೀಡ್ರಿಗೆ ರಾಮುಲು ಒಬ್ಬ ಬಲಿಷ್ಠ ನಾಯಕ ಅಂತೇಳಿ. ಹಂಗಾಗಿ ಒಬ್ಬ ಮುಖ್ಯಮಂತ್ರಿಯ ಅಪೋಸಿಟ್ ಏನು ಒಂದು ಶ್ರೀರಾಮುಲು ಅವ್ರನ್ನ ನೀವು ಕರ್ಕೊಂಡೋಗಿ ಫೈಟ್ ಮಾಡಿಸಿದಿರಿ. ಫೈಟ್ ಮಾಡಿಸಿದಾಗ ಏನಾಯಿತು, ಅಲ್ಲಿ ಶ್ರೀರಾಮುಲು ಅವರು ಸ್ವಲ್ಪ ಸ್ವಲ್ಪ ಮತಗಳಿಂದ ಸೋಲನ್ನು ಕಂಡರು. ಆ ಒಂದು ಕಾರಣದಿಂದ ಮುಂದಿನ ರಾಜಕೀಯ ಒಂದು ದೂರದೃಷ್ಟಿಯಲ್ಲಿ ಏನಾಯಿತು, ರಾಮುಲು ಅವ್ರಿಗೆ ಎಷ್ಟು ರಿಮಾರ್ಕ್ ಆಯಿತು, ಆ ಸಮಾಜದವರು ಕೂಡ ಅಸಮಾಧಾನಗೊಂಡು ಶ್ರೀರಾಮುಲು ಅವ್ರಿಗೆ ಯಾವುದೋ ಒಂದು ಸಪೋರ್ಟ್ ಮಾಡಲಾರ್ದಂಗೆ ಇದು ಮಾಡಿದರು. ಅಂದರೆ ನಿಮ್ಮ ಷಡ್ಯಂತ್ರಗಳೇನು? ಏನಾದರೂ ಮಾಡಿ ಒಂದು ಕೆಳವರ್ಗದ ಸಮುದಾಯವನ್ನು ತುಳಿಬೇಕನ್ನೋದೇ ನಿಮ್ಮ ಉದ್ದೇಶನ? ಹೇಳಿ, ತುಳಿಬೇಕನ್ನೋದೇ ನಿಮ್ಮ ಉದ್ದೇಶನ? ಯಾಕೆ ರಾಮುಲು ಅವ್ರನ್ನ ಹಿಂಗೆ ಮಾಡಿದ್ರಿ? ಅಷ್ಟು ನಿಮಗೆ ಇದ್ದಿದ್ದಿದ್ರೆ ನಿಮ್ಮ ಅಪ್ಪವರೇ ನಿಂದಿರ್ಬೋದಾಗಿತ್ತು ಎಲೆಕ್ಷನ್ನು. ಅಲ್ಲಿ ನಮ್ಮ ರಾಮುಲು ಅವ್ರನ್ನ ಒಂದು ಹಿಂದುಳಿದ ಒಂದು ಸಮುದಾಯದವ್ರನ್ನ ನೀವು ಇಬ್ಬರು ನಾಯಕರನ್ನು ತುಳಿಯುವಂಥ ಪ್ರಯತ್ನವನ್ನು ನೀವು ಮಾಡಿದ್ರಿ. ಆಮೇಲೆ ನೆಕ್ಸ್ಟ್ ಅವಾಗ ಆ ಮೂಮೆಂಟಲ್ಲಿ ಯಡಿಯೂರಪ್ಪ ಅವರು ಕೂಡ ಆ ಒಂದು ಬಾದಾಮಿ ಕ್ಷೇತ್ರಕ್ಕೆ ಅಷ್ಟೊಂದು ಪ್ರಚಾರಕ್ಕೆ ಯಾಕೆ ಹೋಗಲಿಲ್ಲ? ನಿಮ್ಗೆ ಯಾಕೆ ಭಯ, ಸಿದ್ದರಾಮಯ್ಯನ ಎದುರಕ್ಕೆಬೇಕಲ್ಲ ಅಂತ ಹೇಳಿ ನಾವು ಅವಾಗ ಸ್ಟೇಟ್ಮೆಂಟ್ ಕೊಡ್ಲಾರ್ದವ್ರು ಇವಾಗ ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ? BS ಯಡಿಯೂರಪ್ಪನವರೇ, ಮೊನ್ನೆ ಏನು MP ಎಲೆಕ್ಷನ್ನಲ್ಲಿ ನೀವೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ? ನಾನು ಬಾದಾಮಿಗೆ ಕಾಲಿಟ್ಟಿದ್ದರೆ ಸಿದ್ದರಾಮಯ್ಯನವರೇ ನೀವು ಗೆಲ್ತಿದ್ದಿಲ್ಲ ಅಂತ. ಕಾಲಿಡಬೇಕಾಗಿತ್ತು ಸ್ವಾಮಿ. ಕಾಲು ಅಂದರೆ ನಿಮ್ಮ ಷಡ್ಯಂತ್ರ ಏನು? ರಾಮುಲನ್ನ ತುಳಿಬೇಕು, ನನ್ನ ಮಗನ ಮುಂದಿನ ಮುಖ್ಯಮಂತ್ರಿ ಮಾಡಬೇಕು, ರಾಮುಲು ಆತನ, ರಾಮುಲು ಓಡೋ ಕುದುರೆ, ಇವ್ನ ಹೆಂಗನ ಮಾಡಿ ಕಟ್ಟಿ ಹಾಕ್ಬೇಕು ಅಂತ ಏನು ಇಂಥ ಷಡ್ಯಂತ್ರಗಳನ್ನು ನೀವೆಲ್ಲ ಮಾಡಿದ್ರಲ್ಲ BS ಯಡಿಯೂರಪ್ಪನವರೇ, ಆ ರಾಮುಲುನಿಂದನೇ ನೀವು ಮುಖ್ಯಮಂತ್ರಿ ಆದ್ರಿ. ಸ್ವಲ್ಪ ನೀವು ವಿಚಾರವಂತರು, ಹಿರಿಯರು, ಈ ನಿಮ್ಮ ಮಕ್ಕಳಿಗೆ ಆದರೂ ನೀವು ಬುದ್ಧಿಯನ್ನು ಹೇಳ್ಬೇಕು. ರಾಮುಲು ತಾಕತ್ ಬಗ್ಗೆ ಮಾತಾಡ್ತಾರೆ ರಾಧಾ ಮೋಹನ್ ಅವರೇ. ಕರ್ನಾಟಕ ಬಿಟ್ಟು ರಾಮುಲು ಅವರು ಆಂಧ್ರ ಅಥವಾ ತಮಿಳುನಾಡಿನಲ್ಲಿ ಏನಾದ್ರು ಹುಟ್ಟಿದ್ರೆ, ರಾಜಕೀಯ ಮಾಡಿದರೆ ಇಷ್ಟೊತ್ತಿಗೆ 3 ಸಾರಿ ಮುಖ್ಯಮಂತ್ರಿ ಆಗ್ತಿದ್ರು. ಅವ್ರ ದೌರ್ಭಾಗ್ಯ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿದ್ದಾರೆ, ಇನ್ನೊಂದು ದೌರ್ಭಾಗ್ಯ ನಮ್ಮ ವಾಲ್ಮೀಕಿ ನಾಯಕ ಜನಾಂಗದಲ್ಲಿ ಹುಟ್ಟಿದ್ದಾರೆ. ಅವ್ರು ಬೇರೆ ಸಮಾಜದಲ್ಲಿ ಹುಟ್ಟಿದ್ರೆ ಇಷ್ಟೊತ್ತಿಗೆ ಮುಖ್ಯಮಂತ್ರಿ ಆಗಿರ್ತಿದ್ರು. ಇಷ್ಟರ ಮಟ್ಟಿಗೆ ಒಂದು ರಾಮುಲು ಬಲಿಷ್ಠ ನಾಯಕ ಅಂತ ಒಬ್ಬ ಬಲಿಷ್ಠ ನಾಯಕ ಅದೇ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ಪ್ರಚಾರವನ್ನು ಕೈಗೊಂಡಾಗ ತಾವೆಲ್ಲ ನೋಡಿದ್ದೀರ, STಯಲ್ಲಿ ಸರಿಸುಮಾರು 15, 16 ಸೀಟುಗಳು ಒಂದು ವಾಲ್ಮೀಕಿ ಸಮುದಾಯದ ಸೀಟುಗಳು BJPಯಲ್ಲಿ ಗೆಲ್ತಿದ್ವು. ಬರೀ ಎರಡೇ, ಸತೀಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಇವರಿಬ್ಬರೇ, ಸಾರಿ ರಮೇಶ್ ಜಾರಕಿಹೊಳಿ ಇವರಿಬ್ಬರೇ ಕಾಂಗ್ರೆಸ್ಸಲ್ಲಿ ಗೆಲ್ತಾ ಇದ್ರು. ಅಂದರೆ ಮಿಕ್ಕಿದ 14 ಜನ BJPಯಲ್ಲೇ ಗೆಲ್ತಿದ್ರು. ಅಂದರೆ ಎಷ್ಟು ಬಲಶಾಲಿಯಾಗಿದ್ದ ರಾಮುಲು ಅವರು ಅಂತ ನಮ್ಮ ಸಮುದಾಯದ ನಾಯಕನನ್ನು ನೀವು ಬಳಸಿಕೊಂಡು ರಾಜಕೀಯ ಬೆಳೆದು ಮತ್ತು ತಾವೆಲ್ಲ ಮುಖ್ಯಮಂತ್ರಿಗಳಾಗಿ DCM ಮಾಡ್ತೀನಿ ಅಂತೇಳಿ ನೀವು ಅದನ್ನು ಮೋಸ ಮಾಡಿದ್ರಿ. ಆ ಮೋಸ ಮಾಡಿದ್ದಕ್ಕೆ ಕಾರಣ ಒಳ್ಳೆ ಯಾವತ್ತಿಗೆ ಸತತವಾಗಿ 14-15 ಜನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ST ಸಮುದಾಯದವರು ಗೆಲ್ತಿದ್ರು, ರಿಟರ್ನ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದರು. ರಾಮುಲು ಕೂಡ ಸೋಲ್ತರು. ಯಾಕೆ ನಮ್ಮ ಸಮುದಾಯ ನಿಂಗೆ ಈ ರೀತಿ ಬಳಸ್ಕೊಳ್ತಾ ಇದ್ದಾರಲ್ಲ ಅಂತೇಳಿ ನಮ್ಮ ಜನಗಳಿಗೆ ಕೂಡ ನೋವಾಗಿದೆ. ನೀವು ಈ ರೀತಿಯ ಒಂದು ಜಾತಿಯ ರಾಜಕಾರಣ ಮಾಡೋದು ಸರಿಯಿಲ್ಲ. ದಯವಿಟ್ಟು ನೀವೇನು ವಿಜಯೇಂದ್ರ ಅವರಾಗಿರ್ಬೋದು, ರಾಧಾ ಮೋಹನ್ ಆಗಿರ್ಬೋದು, ನೀವೇನು ಇವಾಗ ರಾಮುಲು ಅವರಿಗೆ ಒಂದು ಅಪಮಾನವನ್ನು ಮಾಡಿದ್ದೀರಿ, ಅವ್ರನ್ನ ದಯವಿಟ್ಟು ಒಂದು ಕ್ಷಮಾಪಣೆಯನ್ನು ಕೇಳಬೇಕಂತ ನಾವೆಲ್ಲ ಒಂದು ನಮ್ಮ ಶ್ರೀರಾಮುಲು ಅಭಿಮಾನಿ ಬಳಗ ಆಗಿರ್ಬೋದು, ಆಮೇಲೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಾಗಿರ್ಬೋದು, ನಾವೆಲ್ಲ ಕೇಳ್ಕೊಳ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಇದನ್ನೇ ಬೆಳೆಸ್ಕೊಂತ ಹೋದ್ನಪ್ಪ ಅಂದರೆ ನಾವು ರಾಜ್ಯಾದ್ಯಂತ.